ಎಲ್ಲರಿಗೂ ನಮಸ್ಕಾರ ರೀ. M.K.SAVIDIPU ಚಾನಲ್ಗೆ ನಾನು ಒಂದು ವಿಡಿಯೋ ಹಾಕಿದ್ದೀನಿ ರೀ ಫ್ರೆಂಡ್ಸ. ಅದು ಸ್ವಲ್ಪ ಲೆಂತಿ ಐತಿ, ಯಾಕೋ ಗೊತ್ತಿಲ್ಲ. ಹೊಸ ಚಾನಲ್ದಾಗ ಹತ್ತು ನಿಮಿಷದ ಮ್ಯಾಗ ವಿಡಿಯೋ ತೊಗೊಳಲ್ಲಾಗೈತಿ. ಅದಕ್ಕೇನು ಟೆಕ್ನಿಕಲ್ ಇಶ್ಯೂ ಐತಿ, ಅದನ್ನ ನೋಡ್ಕೋಬೇಕು. ಅಷ್ಟೆಲ್ಲ ಪೇಷನ್ಸ್ ಇಲ್ಲ. ಹಾಗಾಗಿ ಈ ಚಾನಲ್ದಾಗ ಹಾಕೋ ವಿಡಿಯೋನ ನಾನು ಮೇನ್ ಚಾನಲಿಗೆ ಹಾಕಿದ್ನೆ. ನಾವೇನೋ ಒಂದು ಬೆಳಿತೀವಿ ಮಾಡ್ತೀವಪ್ಪ ಅಂತಂದ್ರೆ ನಮ್ಮಿಂದ ಕಾಲು ಹೇಳೋರು ಸುಮಾರು ಜನರು ಇರ್ತಾರ. ನಾವೇನು ಅವ್ರ ಆಸ್ತಿ ಕಸ್ಕೊಂಡಿರಂಗಿಲ್ಲ, ಅವ್ರ ಮನೆದೇನು ತಿಂದಿರಂಗಿಲ್ಲ, ಅವ್ರಿಗೆ ನಮ್ಗೆ ಸಂಬಂಧ ಇರ್ತೋ ಇಲ್ಲೋ ಅಂತೂ ನನಗೆ ಗೊತ್ತಿಲ್ಲ, ಅವ್ರ ಮಾರು ಗೊತ್ತಿಲ್ಲ, ಕತಿ ಗೊತ್ತಿಲ್ಲ, ನನ್ನ ಅವ್ರದ್ದೇನು ಹಾಳು ಮಾಡಿನೋ ಗೊತ್ತಿಲ್ಲ, ನನ್ನಿಂದ ಅವ್ರಿಗೆ ಏನು ಕಂಬಿದೈತಿ ಗೊತ್ತಿಲ್ಲ. ಕೆಲವೊಂದು ಭಾಷೆಗಳು ಯೂಸ್ ಮಾಡಬಾರ್ದು ಅಂದ್ರೂ ಮನ್ಸಿನೇ ನಮ್ಗೆ ಸಿಟ್ಟು ಬಂದಂಗೆ ಅಂತ ಅನಿಸ್ಬಿಡ್ತೈತಿ. ನನ್ನ ಬಗ್ಗೆ ಏನಾದರೂ ಮಾತಾಡೋದಿತ್ತು, ನನ್ನ ಬಗ್ಗೆ ನನಗೆ ಹೇಳೋದಿತ್ತು ಅಂದ್ರೆ ನನ್ನ ಚಾನಲ್ದಾಗ ಬಂದು ಕಮೆಂಟ್ ಹಾಕಿದ್ರೆ ನಾನು ಅದು ಬೇಕಂದ್ರೆ ಇಟ್ಕೊಂಡಿರ್ತೀನಿ, ಅದು ಇಷ್ಟ ಆದ್ರೆ ಅದನ್ನು ಪಾಲಿಸ್ಕೊಂತೀನಿ, ಇಲ್ಲಿಕಂದ್ರೆ ನಾನು ಅದನ್ನು ಹೈಡ್ ಮಾಡಿ ಡಿಲೀಟ್ ಮಾಡಿ ಒಕ್ಕಟ್ಟು ಬಿಡ್ತೀನಿ. ನನ್ನ ಬಗ್ಗೆ ನಮ್ಮ ತಂಗಿ ಚಾನಲ್ದಾಗ ಹೋಗಿ ಕಮೆಂಟ್ ಹಾಕೋದು, ಹಂಗೆ ಹಿಂಗೆ ಅಂತೇಳಿ ಮಾತಾಡೋದು. ಮತ್ತು ಜಸ್ಟ್ ಇನ್ನೀಗ ಒಂದು ಕಮೆಂಟ್ ಬಂದೈತಿ, ಅದ್ರ ಬಗ್ಗೆ ನಾನು ಹೇಳೇಬೇಕು. ಈ ಥರದ್ದು ತುಂಬ ದಿವ್ಸದ ಮ್ಯಾಗ ಬಂದೈತಿ. ಎಷ್ಟರ ಮಂದಿ ಟೈಮ್ ಇರ್ಬೋದು, ಎಷ್ಟರ ಪೇಷನ್ಸ್ ಇರ್ಬೋದು, ಅಷ್ಟೆಲ್ಲ I D ತೆಗೆದು ಅಷ್ಟು ಕಮೆಂಟ್ ಹಾಕೋತನ ಅವ್ರಿಗೆ ಎಷ್ಟೆಲ್ಲ ಅವ್ರಿಗೆ ದೇವರು ಟೈಮ್ ಕೊಟ್ಟನೋ, ಮನೇನ ಬಾಳೆ ಬದುಕು ಮಾಡ್ತಾರೋ ಏನು ಮಂದಿದ ಆಚಾರ ಹರ್ಕೋತ ಕುಂಡಿರ್ತಾರೋ ಗೊತ್ತಿಲ್ಲ. ನಮ್ಗೆ ನಮ್ದ ನಮ್ಗೆ ರಗಡೆ ಆಗೈತಿ, ನಮ್ಗೆ ಪುರ್ಸತ್ತಿಗಿಲ್ಲ. ನನ್ನ ಚಾನಲ್ದಾಗ ವೀಡಿಯೋ ಹಾಕೋದಿಕ್ಕೆ ನನ್ನ ಚಾನಲ್ದಾಗ ಬಂದಿರೋ ಕಮೆಂಟ್ಗಳಿಗೆ ರಿಪ್ಲೈ ಕೊಡೋಕೆ ನಂಗೆ ಟೈಮ್ ಸಿಗಲ್ಲಾಗೈತಿ. ಪಾಪ ಅವ್ರು ಎಷ್ಟು ಕಷ್ಟಪಟ್ಟು ಹೊಸ I D ತೆಗೆದು ಆ ಕಮೆಂಟ್ ಹಾಕೋದು ಮಾಡೋದು, ಆ ಏನೇನು ಹೆಂಗೆ ಹೆಂಗೆ ಉದ್ದೇಶ ಇಟ್ಕೊಂಡು ಬರ್ತಾರೋ, ಎದಕ್ಕೆ ಬರ್ತಾರೋ, ಅದ್ರಾಗ ಏನು ಇರ್ತೈತ್ರಿ. ನಾ ಯಾರ್ದು ಕಸ್ಕೊಂಡಿನಿ, ನಾನು ಯಾರ್ದು ತಿಂದೀನಿ, ಯಾರ ಮನೆ ಹಾಳು ಮಾಡೀನಿ, ಯಾರ ಗಂಟೆ ಎತ್ತು ಹಾಕೀನಿ, ಅಯ್ಯೋ ಎಷ್ಟು ಜನ ಹೆಂಗಿರ್ತಾರೋ ಏನಿರ್ತಾರೋ ಗೊತ್ತಿಲ್ಲ. ಅದೇನು ಬ್ಯಾಡ್ ಕಮೆಂಟ್ ಅಂತಲ್ಲ, ಬಟ್ ಅದು ನೋಡ್ತೀನಂತ ಆ ಚಾನ ಆ I D ಮ್ಯಾಗ ಜಸ್ಟ್ ಎರಡು ತಾಸಿನಿಂದ ಹೊಸ I D ತೆಗ್ದಾರಿ. ಎರಡೇ ತಾಸಾಗೈತಿ. ನನ್ನ ಮಗ ಈಗ ವಿಡಿಯೋ ಮಾಡತ್ತ ನಮ್ಮ ಚಿನ್ನು, ನಾನು ಇನ್ನೇಗ ತೋರ್ಸಿನಿ. ಎರಡೇ ತಾಸಾಗೈತಿ ಹೊಸ I D ತೆಗೆದು ಕಮೆಂಟ್ ಹಾಕ್ಯಾರ. ನೋಡ್ತೀನಿ ನಾನು. ನಮಗೆಲ್ಲ ಏನಾದ್ರು ನಾವು ಟೆಕ್ನಿಕಲಿ ಮಾಡಕ್ಕೆ ಹೋದ್ರೆ ಅವ್ರು ಎಲ್ಲಿ ಇರ್ತಾರೋ ಅವ್ರ ಮನೆಗೆ ಹೋಗಿ ಹಿಡಿಬೋದು. ಆದರೆ social media negative positive comment common ಆಗಿರ್ತಾವೆ. ನಾನು ಹೆಂಗೆ ಎಲ್ಲರನ್ನೂ ಮೆಚ್ಚಿಸೋಕೆ ಆಗಂಗಿಲ್ಲ, ಅದೇ ಥರ ಎಲ್ಲರೂ ನನಗೆ ಖುಷಿ ಆಗೋ ಥರ ಕಮೆಂಟ್ ಹಾಕ್ಬೇಕಂತ ನಾ ಎಕ್ಸ್ಪೆಕ್ಟ್ ಮಾಡೋದು ತಪ್ಪು. ಆದ್ರೂ ನಾವು ಇಲ್ಲದೇ ಇರೋ ಇಲ್ಲದೇ ಇರೋದನ್ನ ನಮ್ಮನ್ನು ನೆಗೆಟಿವ್ ಆಗಿ ಮಾಡೋಕೆ ಹೋಗ್ತಾರಲ್ಲ, ಅದು ಬೇಜಾರಂತ ಅನಿಸ್ತೈತಿ. ನಾನೀಗ ಅಕ್ಕರ ಊರಿಗೆ ಬಂದೀನಿ, ಆದಷ್ಟು ವೀಡಿಯೋಗಳ್ನ ಶೇರ್ ಮಾಡ್ತೀನಿ. ಸ್ವಲ್ಪ ಲೇಟ್ ಆಗ್ಬೋದು. ನಂದು ಮೇನ್ ಪ್ರಾಬ್ಲಮ್ಮ ನಾನು ವೀಡಿಯೋ ಅಪ್ಲೋಡ್ ಮಾಡೋಕೆ ನೆಟ್ವರ್ಕ್ ಬರಲಾಗೈತಿ. ನಾನು ಊರಾಗಿದ್ದಾಗ ಸೊಲ್ಲಾಪುರದಾಗ ಇದ್ದೀನಿ ರೀ. ನಾನು ಇಲ್ಲಿಗೆ ಬಂದ್ಮ್ಯಾಗ ಹೊಸ ಚಾನಲ್ ಚಾಲೂ ಮಾಡೇನಿ. ಅಲ್ಲಿದ್ದಾಗ ನಂದು ಐಡಿಯಾ ಇತ್ತು, ಇಲ್ಲಿ ಬಂದ್ಮ್ಯಾಗ ಅದು ಎಲ್ಲ ಬಂದಾಗ್ಬಿಡ್ತಿತ್ತು. ಔಟ್ ಗೋಯಿಂಗ್ ಇನ್ಕಮಿಂಗ್ ವಾಟ್ಸಪ್ ಎಲ್ಲ ಬಂದಾಕಿತ್ತು. ಹಾಗಾಗಿ ನಾನು ಅದನ್ನು ಜಿಯೋ ಇಲ್ಲಿ ಅಕ್ಕರ ಮನೆ ಬರ್ತಂತೇಳಿ ಅದನ್ನು ಜಿಯೋನ ನಾನು ಪೋರ್ಟ್ ಮಾಡ್ಕೊಂಡು ಬಂದೇನಿ ರೀ. ಅಂದ್ರೂ ಇಲ್ಲಿ ಬರಲಾಗೈತಿ. ಈಗ ಗಂಡ್ಮಕ್ಳು ಅಂತಂದ್ರೆ ಮ್ಯಾಲೆ ಹೋಗಿ ಅಲ್ಲೇ ಇಲ್ಲೇ ಅಡ್ಡಾಡಿ ಕಾಲೇ ಇರ್ತಾರ, ಹೋಗಿ ಮಾಡ್ಕೊಂಡು ಬರ್ತಾರ. ಈಗ ನಮ್ಮ ತಂಗಿಗೆ ನಮ್ಮ ಮೈದ್ನ ಅದ ರೀ, ಅವ್ರು ಸಪೋರ್ಟ್ ಮಾಡ್ತಾರ.
ಎಡಿಟಿಂಗ್ ಮಾಡೋದು, ಅದ್ರ ಟೆಕ್ನಿಕಲ್ ಎಲ್ಲ ನಮ್ಮ ಮೈದ್ನ ನೋಡ್ಕೋತಾರ. ಈ ನನ್ನ ಚಾನಲ್ದೊಳಗೆ ನನಗೆ ಎಲ್ಲನೂ ನಾನೇ ನೋಡ್ಕೋಬೇಕು. ನಾವು ಹೆಣ್ಮಕ್ಳಾಗಿರೋದ್ರಿಂದ ನಮ್ಗೆ ಹೊರ್ಗಡೆ ಹೋಗಿ ಕುಂತು ಮಾಡಿ ಅಷ್ಟು ಟೈಮ್ ತೊಗೊಂಡು ಈಗ ಮದ್ವೆ ಮನ್ಯಾಗ ಟೈಮ್ ಇರಂಗಿಲ್ಲ. ಸ್ವಲ್ಪ ನನ್ನ ವಿಡಿಯೋ ಲೇಟಾಗಿ ಬರ್ತಾವೆ, ಅದನ್ನು ನಾನು ಒಪ್ಕೋತೀನಿ. ಆದ್ರೆ ಏನು ಹೇಳೋದಿರ್ತಲ್ಲ ಅದು ನಮ್ಗೆ ಒಳ್ಳೆ ರೀತಿಯಾಗಿ ಹೇಳಿದ್ರೆ ನಮಗೂ ಒಂದು ಖುಷಿ ಆಗ್ತೈತಿ. ಇನ್ನೊಬ್ರಿಗೆ ನಾವು ಕೆಟ್ಟದ್ದು ಮಾಡೋಕೆ ಯಾರಿಗೂ ಅಧಿಕಾರ ಇರಂಗಿಲ್ಲ, ಇನ್ನೊಬ್ರಿಗೆ ಬೈಯೋಕ್ಕೂ ಅಧಿಕಾರ ಇರಂಗಿಲ್ಲ. ನನಗೆ ರಗಡ್ ಮಂದಿ ಮ್ಯಾಗ ರಗಡ್ ಥರ ಅಭಿಪ್ರಾಯ ಬರ್ತೈತಿ, ಆದ್ರೆ ನಾವು ಅವ್ರಿಗೆ ಹೋಗಿ ಹೇಳೋಕ್ಕಾಗುತ್ತಾ, ಸಾಧ್ಯ ಆಗುತ್ತಾ? ಯಾಕೆ ನನ್ನ ತ ನನ್ನ ಮನ್ಸಿಗೆ ತಕ್ಕಂಗೆ ಅವ್ರು ನಡ್ಕೋಬೇಕು, ನಾ ಹೆಂಗದೀನಿ ಅವರು ಹಂಗಿರ್ಬೇಕಂತ ನಾ ತಿಳ್ಕೊಂಡೆನ ಅದು ನನ್ನ ತಪ್ಪಾಗುತ್ತಾ? ಇನ್ನೊಬ್ರ ಬಗ್ಗೆ ಒಪಿನಿಯನ್ ನನಗೆ ಮನ್ಸಿನೇ ಬಂತಂದ್ರೆ ಅದು ನನ್ನ ಬಲ್ಲೆ ಇಟ್ಕೊಂಡು ನಾ ಕುಂದ್ರಬೇಕು. ಅದನ್ನ ಬಿಟ್ಟು ಅವ್ರ ಬಾಯ ಅವ್ರ ಮುಂದೆ ಹೋಗಿ ಒದರಬಾರ್ದು, ಮನ್ಸಿಗೆ ನೋವು ಕೊಡಬಾರ್ದು. ಕೆಲವರು ಕಾಲೇ ಕುಂತದಿರ್ತಾವ್ರೆ, ಕೈಯ ಮೊಬೈಲ್ ಇರ್ತೈತಿ, ನೆಟ್ ಹಾಕಿಸ್ಕೊಂಡಿರ್ತಾರ, ಕುತ್ಕೊಂಡು ಊದ್ಕೊಂಡ್ ಕಮೆಂಟ್ ಮಾಡ್ಕೊತ ಕುಂಡಿರ್ತಾರ. ಅಷ್ಟ್ಯಾಕೆ ಟೈಮ್ ತೊಗೊಂಡು ಕಮೆಂಟ್ ಹಾಕ್ತಾರ, ಅಷ್ಟ್ಯಾಕೆ ಟೈಮ್ ತೊಗೊಂಡು ಹೊಸ ಐಡಿ ತೊಗೊಂಡು ಕುಂಡಿರ್ತಾರ. ನಿಮ್ಮ ಬಾಳೆ ನಿಮ್ಮ ಬದುಕು, ನೀವು ಹೆಂಗಸರಾಗಿದ್ರ ನಿಮ್ಮ ಗಂಡ ಮಕ್ಕಳು ನಿಮಗೆ ಮನ್ಯಾಗ ಅತ್ತಿ ಸೊಸಿ ನಿಮ್ಮ ಬಾಳೆ ಬದುಕು ಇತ್ತಂದ್ರೆ ಬಾಳೆ ಬದುಕು ನೋಡ್ಕೊರಿ, ನಿಮ್ಮ ಮನೆ ಉದ್ಧಾರ ಆಗುತ್ತೆ. ನನ್ನ ಬಗ್ಗೆ, ನನ್ನ ಚಾನಲ್ ಬಗ್ಗೆ, ನಮ್ಮ ತಂಗಿ ಚಾನಲ್ದಾಗ ಹೋಗಿ ಆ ಥರ ಎಲ್ಲ ಕಮೆಂಟ್ ಮಾಡಿ ನಮ್ಮ ಮನಸ್ಸು ಒಡೆ ಕೆಲಸ, ನಮ್ಮ ಮನಸ್ಸು ಹಾಳಾಗೋ ಕೆಲಸ ಮಾಡೋದಕ್ಕೆ ಖಂಡಿತ ಹೋಗೋಕೆ ಹೋಗ್ಬೇಡ್ರಿ. ನನಗೆ ಎಲ್ಲನೂ ನಾ ಒಬ್ಬಾಕಿನೇ ಮಾಡ್ಕೋಬೇಕು. ನನಗಿಂದ ನನಗೆ ಟೆಕ್ನಿಕಲಿ ನನಗೆ ಚಾನಲ್ ಮುಂದೆ ಎಲ್ಲರೂ ಸಪೋರ್ಟ್ ಕೊಡ್ತಾರೆ, ವೀಡಿಯೋದಾಗ ಕಾಣಿಸ್ಕೋತಾರ, ಹಾಯ್ ಬಾಯ್ ಹೇಳ್ತಾರ, ಅವ್ರಿಗೆ ತಿಳಿದ್ ನಾಲ್ಕು ಮಾತು ಮಾತಾಡ್ತಾರ, ನಾನು ಅವ್ರನ್ನ ತೋರಿಸ್ಕೊ ತೋರಿಸ್ತೀನಿ, ಅದಕ್ಕೆ ಸಪೋರ್ಟ್ ಕೊಡ್ತಾರೆ. ಆದ್ರೆ ಅದು ಚಾನಲ್ ಬಗ್ಗೆ ಏನು ಇರ್ತ ನೋಡ್ರಿ, ಪಿನ್ ಟು ಪಿನ್ ನಾವು ಒಬ್ಬಾಕಿನೇ ಮಾಡಬೇಕು. ನನಗೆ ನೆಟ್ವರ್ಕ್ ಪ್ರಾಬ್ಲಮಿಂದಾಗಿ ಮತ್ತು ನನಗೆ ಎಡಿಟಿಂಗ್ ಮಾಡೋಕ್ಕೆ ಸಾಧ್ಯ ಆಗಿಲ್ಲ, ಹಾಗಾಗಿ ಒಂಚೂರು ವೀಡಿಯೋ ಲೇಟಾಗಿ ಬರ್ಬೋದು. ಸೊ ಏನೇ ಇರಲ್ಲಕ್ಕ, ಒಂದು ಹೆಣ್ಮಗಳು ಏನೋ ಒಂದು ಮಾಡ್ತಾಳ ಅಂತಂದ್ರೆ ಈಗಿನ ಕಾಲದಾಗ ಸಪೋರ್ಟ್ ಕೊಡೋರು ಭಾಳ ಕಡಿಮೆನೇ ನೋಡ್ರಿ ಫ್ರೆಂಡ್ಸ್. ಏನೋ ಒಂದು ಮಾಡ್ತಾಳ ಅಂತೇಳಿ ಬೆಳೀಲಿ ಅನ್ನೋರು ಭಾಳ ಕಡಿಮೆ ಜನ. ಅಂಥ ಒಂದು ವಾತಾವರಣ, ಅಂಥ ಒಂದು ಪ್ಲಾಟ್ಫಾರ್ಮ್ದಾಗ ನಾ ಕೆಲಸ ಮಾಡಕತ್ತೀನಿ ಅಂತಂದ್ರೆ ನಾವು ಎಷ್ಟು ಡಬಲ್ ಗುಂಡಿಗೆ ಇಟ್ಕೊಂಡು ಕೆಲಸ ಮಾಡಿದ್ರು ಭಾಳ ಕಡಿಮೆ ಅಂತ ಅನಿಸ್ತೈತಿ. ಹೊಸ ಚಾನಲ್ಲು ಕೂಡ ಮಾಡೀನಿ, ಅದಕ್ಕೂ ಪರವಾಗಿಲ್ಲ, ನಾವು ವ್ಯೂಸ್ ಬರಕತ್ತಾವು, ಅದ್ರ ಜೊತೆ ಟೆನ್ಷನ್ನು ಕೂಡ ಬರಕತ್ತೈತಿ. ಸೊ ನಾನು ಬೆಳಗ್ಗೆ ನನ್ನ ಮೇನ್ ಚಾನಲ್ದೊಳಗೆ ಒಂದು ವಿಡಿಯೋ ಹಾಕಿಂದೆ, ಅದಕ್ಕೂ ಸಾಕಷ್ಟು ಕಮೆಂಟ್ಗಳು ಬರಕತ್ತಾವ. ನನಗೆ ಬಂದ ಕಮೆಂಟಿಗೆ ಓದಿ ರಿಪ್ಲೈ ಕೊಡೋಕೆ ಆಗವಲ್ತು. ಕೆಲವ್ರಿಗೆ ಎಷ್ಟು ಟೈಮ್ ಇರ್ತೋ, ಹೆಂಗೆ ಮಾಡ್ತಾರೋ ಏನು ಮಾಡ್ತಾರೋ ಗೊತ್ತಿಲ್ಲ. ತಲೆ ಅಂತೂ ಸಿಕ್ಕಾಪಟ್ಟೆ ನೋವು ಅಂತ ಅನ್ಸಕತ್ಬಿಟ್ಟೈತ್ರಿ. ಈಗ ಬಂದೀವಿ ಎಲ್ಲರ ಜೊತೆಗೆ ಅಷ್ಟು ಟೈಮ್ ಕೊಟ್ಟು ಖುಷಿ ಖುಷಿಯಾಗಿ ಮನ್ಯಾಗ ನಾವ ನಮ್ಮ ಪಾಡಿಗೆ ನಾವು ಒಂಟಿ ಭೂತದ ಥರ ಕುಂದಿರ್ತೀವಿ. ನಮ್ಮ ಮನ್ಯಾಗ ನಮ್ಮ ಬಾಳೆ ಬದುಕು ನಮ್ಮ ಸಂಸಾರ ಅಂತ ಅಂದಾಗ, ಈಗ ಒಂದು ಮನೆ, ಒಂದು ಫ್ಯಾಮಿಲಿ, ಒಂದು ಫಂಕ್ಷನ್ ಅಂತ ಅಂದಾಗ ಎಲ್ಲರೂ ಸೇರಿರ್ತೀವಿ, ಮಾತಾಡೋದು, ಹರಟಿ ಹೊಡೆಯೋದು, ಕಾಮಿಡಿ ಮಾಡೋದು, ಎಲ್ಲ ಗಲಾಟೆ ಮಾಡೋದು, ಇದೆಲ್ಲ ಕಾಮನ್ ಇರ್ತೈತಿ. ಅದನ್ನು ಸ್ವಲ್ಪ ತೊಗೊಂಡು ಅದನ್ನು ಏನೇನೋ ತಿಳ್ಕೊಂಡು ಏನೇನೋ ಮಾಡ್ತಿರ್ತಾರೆ. ಎಲ್ಲರದು ತಪ್ಪು ಅಂತ ಹೇಳೋಕ್ಕಾಗಂಗಿಲ್ಲ, ಮಾಡ್ದಾರ್ದು ಕರೆಕ್ಟ್ ಅಂತಲೂ ಹೇಳೋಕ್ಕಾಗಲ್ಲ. ನನ್ನ ಮನ್ಸಿಗೆ ಬೇಜಾರಾಗೈತಿ, ಇನ್ನೊಬ್ರಿಗೆ ಖುಷಿ ಕೊಡೋಕ್ಕಾಗ್ಲಿಕ್ಕಂದ್ರೂ ಕೂಡ ನೋವು ಅಂತೂ ಕೊಡೋಕೆ ಹೋಗ್ಬಾರ್ದು ಅನ್ನೋದು ನನ್ನ ಉದ್ದೇಶ ಐತಿ. ಸೊ ಯಾರಿಗಾದ್ರೂ ಬೇಜಾರಾಗಿದ್ರೆ ಖಂಡಿತ ಒಂದು ಕ್ಷಮೆ ಇರಲಿ. ಅದೇ ಥರ ನನಗೆ ಬೇಜಾರಾಗೈತಿ. ಸೊ ಯಾರು ನನ್ನ ಬಗ್ಗೆ ನನಗೆ ಹರ್ಟ್ ಆಗೋ ಥರ, ನನಗೆ ಇಷ್ಟ ಆಗದೆ ಇರೋ ಥರ ಮಾಡ್ತಾರೋ, ನನಗೆ ಬೈ ನನಗೆ ಮನ್ಸಿಗೆ ನೋವು ಕೊಡೋ ಅಧಿಕಾರ ಯಾರಿಗಿಲ್ಲ. ನಾನು ಇನ್ನೊಬ್ರಿಗಂತೂ ನೋವು ಕೊಡಂಗಿಲ್ಲ. ನನ್ನ ಜೀವನ ಎಷ್ಟೈತಿ, ನನ್ನ ಫ್ಯಾಮಿಲಿ ಯಾರು ಸಪೋರ್ಟ್ ಮಾಡ್ತಾರ ಅವ್ರನ್ನ ತೊಗೊತೀನಿ. ಯಾರಿಗೆ ಅವರು ಪ್ರೈವೇಸಿ ಲೈಫ್ ಇರ್ತೈತಿ, ಅವ್ರಿಗೆ ಇಷ್ಟ ಇರಂಗಿಲ್ಲ. ಅವರು ಬ್ಯಾಡ ಅಂತಂದ್ರೆ ನಾನು ಅವ್ರಿಗೆ ರೆಸ್ಪೆಕ್ಟ್ ಕೊಟ್ಟು ವಿಡಿಯೋದಾಗ ತೊಗೊಳಂಗಿಲ್ಲ. ಸೊ ಭಾಳ ಹೇಳ್ಕೊಬೇಕಂತೇಳಿ ಬ್ಲಾಗನ್ನು ಶುರು ಮಾಡಂತಂದೆ ನಾನು. ನನಗೆ ಜಾಸ್ತಿ ಹೇಳ್ಕೊಂಡು ನನಗೆ ಬೇರೆ ಬೇರೆ ಮಾತುಗಳು ಬಂದ್ಬಿಡ್ತಾವ. ಒಂದು ಹೆಣ್ಮಗಳು ಒಂದು ಏನೋ ಮಾಡ್ತಾಳಪ್ಪ ಅಂತಂದ್ರೆ ದಯವಿಟ್ಟು ಆದ್ರೆ ಸಪೋರ್ಟ್ ಮಾಡಿರಿ, ಆಗ್ಲಿಕ್ಕಂದ್ರೆ ಟೆನ್ಷನ್ ಕೊಡೋಕೆ ಹೋಗ್ಬೇಡ್ರಿ. ಜಸ್ಟ್ ಇನ್ನೇ ಎರಡೇ ತಾಸಾಗೈತಿ, ನಾನು ಅದು ಕಂಟಿನ್ಯೂ ಆಗಾಕತ್ತಂದ್ರೆ ಅದು ಅದು ಐ ಡಿನೂ ಕೂಡ ನನ್ನ ಚಾನಲ್ದೊಳಗೆ ಹಾಕಿ ನಿಮ್ಗೆ ಅದು ಅದು ಡೇಟ್ ಎಲ್ಲ ಗೊತ್ತಾಗತ್ತೆ ರೀ. ಅವ್ರ I D ಯಾವಾಗ ತೆಗ್ದಿರ್ತಾರ, ಎಷ್ಟನೇ ತಾರೀಕು, ಎಷ್ಟು ಟೈಮಿಂಗ, ಎಷ್ಟು ದಿವಸ, ಎಷ್ಟು ತಿಂಗಳ ಎಲ್ಲ ಗೊತ್ತಾಗುತ್ತೆ. ಆದ್ರೆ ಅದನ್ನು ಜಾಸ್ತಿ ನಾನು ಲೀಗಲಿ ಮಾಡಕ್ಕೆ ಹೋದ್ನಿ, ಸೈಬರ್ ಕ್ರೈಮ್ ಆಯಿತು, ಸೈಬರ್ ಕಂಪ್ಲೇಂಟ್ ಕೊಟ್ಟನೆ ಅಂದ್ರೆ ಆ I D ಯಾವ ಏರಿಯಾದಾಗ ಯಾವ ಊರಾಗ ತೆಗ್ದಿರ್ತಾರ ಅವ್ರ ಮನೆಗೆ ಹೋಗಿ ಜಾಸ್ತಿ ಓವರ್ ಆಯ್ತಂತಂದ್ರೆ ಈಗ ಎಲ್ಲ ರೀತಿಯಿಂದನೂ ಕೂಡ ಫೆಸಿಲಿಟಿ ಐತ್ರಿ. ಸೋಷಿಯಲ್ ಮೀಡ್ಯಾದಾಗ ಕೆಲಸ ಮಾಡ್ತಾರಂದ್ರೆ ಬೇಕು ಬೇಕಾದ ಬೇಕು ಬೆಟ್ಟಿ ಕಮೆಂಟ್ ಹಾಕಿ ಸುಮ್ಮ ಕುಂದಿರ್ತೀವಿ, ನಮ್ಮ ಮಾರಿಗೆ ಗೊತ್ತಿರಂಗಿಲ್ಲ, ನಮ್ಮ ಊರು ಗೊತ್ತಿರಂಗಿಲ್ಲ, ಫೇಕ್ ಐಡಿ ತೆಗೆದು ಏನೇನೋ ಮಾಡಿ ಹೆಂಗೆಂಗೋ ಮಾತಾಡ್ಬೋದು ಅಂತ ಕೆಲವ್ರು ಅನ್ಕೊಂಡಿರ್ತಾರ. ಹುಚ್ಚು ಮಬ್ಬು ಇರ್ತಾರ ಅವರು. ಆದ್ರೂ ಜಾಸ್ತಿ ಆ ರೀತಿ ಹೋಗೋ ಲೆವೆಲಿಗೆ ಬ್ಯಾಡ ಅಂತ ನಾ ಅನ್ಕೋತೀನಿ. ಯಾಕಂದ್ರೆ ಅಷ್ಟು ಟೈಮ್ ನಮ್ಮ ಹತ್ರ ಇರಂಗಿಲ್ಲ. ಓವರ್ ಆಯ್ತಂದ್ರೆ ಮತ್ತೇನು ಮಾಡೋಕ್ಕಾಗಂಗಿಲ್ಲ ಫ್ರೆಂಡ್ಸ, ನಮ್ಮದು ನಾವು ನೋಡ್ಕೋಬೇಕಾಗ್ತದೆ. ಯಾಕಂದ್ರೆ ನಾವೇನು ಬಿಟ್ಟು ಬಿದ್ದಿಲ್ಲ, ಯಾರು ಅಂದಂಗೆ ಅನ್ಸ್ಕೊಂಡು ಕುಂದ್ರಕ ಮಾಡಿಸ್ಕೊಂಡು ಕುಂದ್ರಕ. ಎಷ್ಟು ನನಗೆ ಸಿಟ್ಟು ಬರ್ತಿದ್ದಿಲ್ಲ, ಜಸ್ಟ್ ಹೋಲ್ ಬಿಡಂತ ಗಪ್ಪಿದ್ದೆ. ಆದ್ರೆ ಅಷ್ಟು ಈಗ ಜಸ್ಟ್ ಎರಡೇ ಎರಡು ಅವರ್ ಐತೆ ಐಡಿ ತೆಗೋದು. ಇಷ್ಟು ಪೇಷನ್ಸ್ ಇಟ್ಕೊಂಡು ಮಾಡ್ತಾರಪ್ಪ ಅಂತಂದ್ರೆ ಯಾವ ಖಾಲಿ ಪಿಲಿ ಇವು ಬೆನ್ನು ಹತ್ತೇವು ಕೈ ತೊಳ್ಕೊಂಡು ಹತ್ತಲಕ್ಕ. ನನಗೆ ನನ್ನ ಬ್ಯಾಕ್ಗ್ರೌಂಡ್ನಾಗ ನನಗೆ ಗೊತ್ತಿಲ್ಲಾರ್ದಾಗ ನನ್ನ ಬೆನ್ನಿಂದ ನನಗೇನೋ ಮನ್ಸಿಗೆ ನೋವು ಆಗಬೇಕು, ನನ್ನ ಖುಷಿನ ಕಸ್ಕೋಬೇಕಂತ ಅವ್ರು ಏನಾದರೂ ಮುದ್ದಾಮ್ ಬೇಕು ಬೇಕು ಅಂತ ಮಾಡಕತ್ತಿದ್ರಪ್ಪ ಅಂದ್ರೆ ಆ ದೇವ್ರು ನೋಡ್ಕೊಳ್ಳಿ. ನಾನು ಇಲ್ಲಿ ದೇವರು ಸ್ಥಾನದೊಳಗೆ ಇಲ್ಲಿ ಕೂತೀನಿ. ಬನ್ನಿ ಮಾಂಕಾಳಿ ದೇವಸ್ಥಾನ ಐತ್ರಿ ಇದು ಫ್ರೆಂಡ್ಸ್. ಇದು ಆ ದೇವಿನ ನೋಡ್ಕೊಳ್ಳಿ. ಯಾರಿಗೂ ಅನ್ಯಾಯ ಮಾಡಿ ಜೀವನ ಮಾಡಬಾರ್ದು. ನಮ್ಮ ನಮ್ಮ ತಾಯಿನೂ ಅದೇ ಥರ ಬೆ ಬೆಳ್ದಾಳ, ನಮ್ಮನ್ನು ಅದೇ ಥರ ಬೆಳ್ಸ್ಯಾಳ. ನಾವು ಕಷ್ಟಪಡ್ತೀವಿ, ನಾವು ನಾಲ್ಕು ಮಂದಿ ಅಕ್ಕ ತಂಗಿಯರು ಇರಲಕ್ಕ, ನಮ್ಮ ಫ್ಯಾಮಿಲಿಯಾಗ ಯಾರೇ ಹೆಣ್ಮಕ್ಳು ಇರಲಿ ಕಷ್ಟಪಟ್ಟು ದುಡಿತೀವಿ ಮತ್ತು ತನ್ನ ಉಣ್ತೀವಿ. ನಮ್ಮನ್ನು ನೋಡಿ ಅಯ್ಯೋ ಪಾಪ ಅಂತ ಮರಗ್ದವರು ನಮ್ಗೊಂದು ಹೆಲ್ಪ್ ಕೊಟ್ರಂದ್ರೆ ಅದು ನಮ್ಗೆ ಅವಶ್ಯಕತೆ ಇತ್ತನ್ ಇತ್ತಂದ್ರೆ ಅದನ್ನು ತೊಗೊಂಡಿರ್ತೀವಿ. ಅತಿ ಆಸೆನೂ ಪಡಕ್ಕೆ ಹೋಗಂಗಿಲ್ಲ. ನಾವು ಮಾಡಿದ್ದ ನಮಗೆ ಇರಂಗಿಲ್ಲ, ಇನ್ನೊಬ್ಬರದು ನಮ್ಗೆ ಅವಶ್ಯಕತೆ ನಮ್ಗೆ ಕೊಡ್ತಾರಪ್ಪ ಮಾಡ್ತಾರಪ್ಪ ನಮ್ಗೆ ಸಿಕ್ಬಿಡ್ತಂತೇಳಿ ಪಟಕನ ಬಾಯಿ ಹಾಕಿ ಅವ್ರು ಕೊಡ್ತೀನಿ ನನ್ನ ತೊಗೊಳೋದು ಅಭ್ಯಾಸನೂ ನನಗಿಲ್ಲ. ಏನೋ ಈ ದೇವರು ಸ್ಥಾನದೊಳಗೆ ಕೂತೀನಿ, ನಂದೇನೂ ತಪ್ಪಿಲ್ಲ, ನಾ ಏನೂ ತಪ್ಪು ಮಾಡಾಕತ್ತಿಲ್ಲ, ನಾನು ಯಾರ್ದು ಕಸ್ಕೊಂಡಿಲ್ಲ, ಯಾರ ಹೊಟ್ಟಿನೂ ಹೊಡೆದಿಲ್ಲ, ಯಾರ ಜೀವನನೂ ಹಾಳು ಮಾಡಿಲ್ಲ. ನನ್ನ ಜೀವನಕ್ಕೋಸ್ಕರ ನಾನು ಶ್ರಮ ಪಡ್ತೀನಿ. ನಾನು ಜೀವನದಾಗ ಒಳ್ಳೆ ಮುಂದಕ್ಕೆ ಬರಬೇಕು, ನಮ್ಮದು ಸಾಲ ಸೂಲ ಐತಿ, ಅದನ್ನೆಲ್ಲ ತೀರಿಸ್ಬೇಕು. ಈ ಥರದ ಉದ್ದೇಶದಿಂದ ನಾ ಯೂಟ್ಯೂಬ್ಗೆ ಬಂದೀನಿ. ಇನ್ನೂ ಒಂದು ಚಾನಲು ಶುರು ಮಾಡೀನಿ, ಅದಕ್ಕೆಲ್ಲರೂ ಬೆಂಬಲ ಸಿಲ್ರಿ. ಈ ದೇವ್ರ ಗಿಡದ ತಳ ಕೂತೀನಿ. ಬನ್ನಿ ಮಾಂಕಾಳಿ ನಮ್ಮಮ್ಮ ತಾಯಿ ಆ ದೇವತಿ ನನ್ನ ನನ್ನ ಬೆನ್ನಿಂದ ಯಾರು ನನಗೆ ಮನ್ಸಿಗೆ ನೋವು ಕೊಡ್ಬೇಕಂತೇಳಿ ಯಾರಾದರೂ ದುರುದ್ದೇಶ ಇಟ್ಕೊಂಡು ಏನಾದರೂ ಮಾಡಕತ್ತಿದಂದ್ರೆ ಆ ದೇವ್ರನ್ನೇ ನೋಡ್ಕೊಳ್ಳಿ ಅಂತ ಹೇಳ್ತೀನಿ. ಧನ್ಯವಾದ.